ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು, ನೀವು ಇಷ್ಟ ಬಂದ ಹಾಗೆ ನಿಮ್ಮ ಜೊತೆಯಲ್ಲಿ ಅವನು ಬದುಕಬೇಕು ಅಂದರೆ ಈ ಪುಟ್ಟ ಸರಳ ನಿಂಬೆಹಣ್ಣಿನ ಒಂದು ತಂತ್ರ ಮಾಡಿ. ಖಂಡಿತವಾಗಿಯೂ ನಿಮ್ಮ ಬದುಕನ್ನು ಬದಲಾಯಿಸುವ ಶಕ್ತಿ ಆ ನಿಂಬೆಹಣ್ಣಿನ ತಂತ್ರಕ್ಕೆ ಇದ್ದೇ ಇದೆ. ಅದನ್ನು ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಅದನ್ನು ಮಾಡಿದ್ರೆ ನಿಮಗೆ ಅವರು ಸಿಗುತ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ಲಭ್ಯವಾಗುತ್ತೆ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳ ನೇರ ಮತ್ತು ಶೀಘ್ರ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಇನ್ನು ಒಬ್ಬ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು, ಎಷ್ಟೇ ಕಷ್ಟ ಆದರೂ ಅವರು ಪರಿಚಯ ಇದ್ದಾರೋ ಇರೋದಿಲ್ವೋ ಆದರೂ ಸಹ ನೀವು ಅವರನ್ನು ನೋಡಿದಾಗ ನಿಮಗೆ ಅವ್ರ ಮೇಲೆ ಏನೋ ಒಂದು ಆಕರ್ಷಣೆ ಆಗಿರುತ್ತೆ, ಅವರಿಂದ ಯಾವುದೋ ಒಂದು ಕೆಲಸ ನಿಮಗೆ ಆಗಬೇಕು ಅಂತಿರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡುವುದರಿಂದ ಆ ವ್ಯಕ್ತಿಗಳು ಎಷ್ಟೇ ಕಷ್ಟ ಇದ್ದರೂ ನಿಮ್ಮ ಹಿಂದೆ ಬಂದೇ ಬರ್ತಾರೆ. ಆ ತಂತ್ರವೇ ನಿಂಬೆಹಣ್ಣಿನ ತಂತ್ರ. ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಅವರ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರೆದುಕೊಳ್ಳಬೇಕು. ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಅದರ ಮೇಲೆ ಒಂದು ಸ್ವಲ್ಪ ಸಾಂಬ್ರಾಣಿ ಪುಡಿಯನ್ನು ಹಾಕಬೇಕು. ಇದರ ಮೇಲೆ ಒಂದು ಕರ್ಪೂರವನ್ನು ಹಚ್ಚಬೇಕು. ಈ ಕರ್ಪೂರ ಹುರಿಯುವಾಗ ಓಂ ರೀಂ ಕ್ಲೀಂ ವಶ್ಯಂ ಕುರುಕುರು ಅಮುಕಂ ವಶ್ಯಂ ಸ್ವಾಹ. ಅಮುಕಂ ಅನ್ನುವ ಜಾಗದಲ್ಲಿ ಅವರ ಹೆಸರನ್ನು ಹೇಳುತ್ತಾ ಈ ಮಂತ್ರವನ್ನು ಪಠಣೆ ಮಾಡಬೇಕು. ಸಂಪೂರ್ಣವಾಗಿ ಕರ್ಪೂರ ಉರಿದು ಬೂದಿ ಆದ ಮೇಲೆ ಆ ನಿಂಬೆಹಣ್ಣನ್ನು ಅವರ ಮನೆ ಹತ್ತಿರ ಇರುವ ಮೂರು ಕೂಡುವ ರಸ್ತೆಯಲ್ಲಿ ಹೋಗಿ ಅದನ್ನು ಒಡೆದು ಹಾಕಿ ಹಿಂತಿರುಗಿ ನೋಡದೆ ಬರಬೇಕು. ಆ ನಿಂಬೆಹಣ್ಣನ್ನು ಒಡೆದ ನಂತರ ನೀವು ನಿಮ್ಮ ಬಯಕೆಗಳು ಈಡೇರುವಂತೆ ಆಗಲಿ ಅಂತ ಬೇಡಿಕೊಂಡು ಹಿಂತಿರುಗಿ ನೋಡದೆ ಬನ್ನಿ. ಎಷ್ಟೋ ವಿಚಾರಗಳು ಸಾಮಾನ್ಯವಾಗಿ ನಡೆಯುವುದಿಲ್ಲ, ಆದರೆ ಅತಿ ಸಾಮಾನ್ಯವಾಗಿ ಇದು ನಡೆಯುವ ಸಾಧ್ಯತೆ ತುಂಬ ತುಂಬ ಹೆಚ್ಚಾಗಿರುತ್ತೆ. ಯಾಕೆಂದರೆ ಇದು ಸಂಕಲ್ಪದ ವಿಧಿವಿಧಾನಗಳನ್ನು ಅನುಸರಿಸಿ ಮಾಡಬೇಕಾಗಿರುವಂತಹ ಒಂದು ಮಹಾತಂತ್ರ. ಈ ತಂತ್ರವನ್ನು ಮಾಡುವಾಗ ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಒಂದು ಅಭಿಮಂತ್ರವನ್ನು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ನಿಮಗೆ ಮಾರ್ಗದರ್ಶನ ಮಾಡುತ್ತಾರೆ. ಅವರಿಗೆ ಒಂದು ಫೋನ್ ಮಾಡಿ ಅವರಿಂದ ಆ ಮಂತ್ರವನ್ನು ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.